ನಾರಾಯಣಪುರ ಕ್ಷೇತ್ರದ ಬೆಟ್ಟಹಲಸೂರು ಗ್ರಾಮದಲ್ಲಿ ಆಯೋಜಿಸಿದ್ದ ಬೆಟ್ಟಹಲಸೂರು ಲೆಜೆಂಡ್ ಟ್ರೋಫಿ 2025 ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಜರಂಗಿ ಪಿಆರ್ಕೆ ಬಾಯ್ಸ್ ತಂಡದವರು ಪ್ರಥಮ ಸ್ಥಾನ ಗಳಿಸುವ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿದರು. ಬೋಫೋರ್ಸ್ ಕ್ರಿಕೆಟರ್ಸ್ ತಂಡದವರು ದ್ವಿತೀಯ ಸ್ಥಾನ ಪಡೆದರು. ಭಜರಂಗಿ ಪಿಆರ್ಕೆ ಬಾಯ್ಸ್ ತಂಡದ ಆಟಗಾರ ಪ್ರಶಾಂತ್ ಪಂದ್ಯ ಪುರುಷೋತ್ತಮ ಹಾಗೂ ಬೋಫೋರ್ಸ್ ಕ್ರಿಕೆಟರ್ಸ್ ತಂಡದ ಆಟಗಾರ ಯಲ್ಲಪ್ಪ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದರು. ಮಧು ಮತ್ತು ಸ್ನೇಹಿತರು ಆಯೋಜಿಸಿದ್ದ ಈ ಪಂದ್ಯಾವಳಿಯಲ್ಲಿ ಬೋಫೋರ್ಸ್ ಕ್ರಿಕೆಟರ್ಸ್, ಸ್ವಾಮಿ ವಿವೇಕಾನಂದ ಲೆಜೆಂಡ್ ತಂಡ, ಆರ್ಸಿಬಿ ರೈಲ್ವೆ ಕ್ರಿಕೆಟರ್ಸ್, ಭಜರಂಗಿ ಪಿಆರ್ಕೆ ಬಾಯ್ಸ್ ಹಾಗೂ ಬಿಎಫ್ಸಿ ತಂಡಗಳು ಭಾಗವಹಿಸಿದ್ದವು. 35ರಿಂದ 60 ವರ್ಷದ ವಯೋಮಾನದವರು ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಇದೇ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸನ್ಮಾನ್ಯ ನಾಗರಾಜ್ ಬಾಬುರವರು ಮಾತನಾಡಿ, ಬೆಟ್ಟಹಲಸೂರು ಗ್ರಾಮದ ಸ್ಥಳೀಯ ಯುವಕರು, ಹಿರಿಯರು ಹಾಗೂ ಇಲ್ಲಿಂದ ಬೇರೆ ಕಡೆ ಹೋಗಿ ನೆಲೆಸಿರುವವರೆಲ್ಲರನ್ನ ಸಂತಸ ತಂದಿದೆ ಎಂದು ತಿಳಿಸಿದರು. ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸನ್ಮಾನ್ಯ ಬಿಆರ್ ಪ್ರವೀಣ್ ರವರು ಮಾತನಾಡಿ, ಬೆಟ್ಟಹಲಸೂರು ಗ್ರಾಮದಲ್ಲಿ ಲೆಜೆಂಡ್ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಕ್ರಿಕೆಟ್ ಪಂದ್ಯಾವಳಿಯನ್ನ ಪ್ರತಿ ವರ್ಷವೂ ಇದೇ ತರಹ ಎಲ್ಲರನ್ನ ಒಗ್ಗೂಡಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಮಾಡುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಬಿಎಂ ನಾಗೇಶ್ ರವರು, ಶ್ರೀ ಬಿಎಸ್ ಅನಿಲ್ ಕುಮಾರ್ ರವರು, ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎನ್ಕೆ ಮಹೇಶ್ ಕುಮಾರ್, ಮುಖಂಡರಾದ ಬಿಕೆ ರವೀಂದ್ರನಾಥ ಗೌಡ, ಪಂಚಮಿ ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಪ್ರಥಮ ಬಾರಿಗೆ ಲೆಜೆಂಡ್ಸ್ ಕ್ರಿಕೆಟರ್ಸ್ ಬೆಟ್ಟಹಲಸೂರು ಅಂದ್ಬಿಟ್ಟು 2025 ಅಂತ ಮಾಡಿದ್ರಿ. ಈ ಲೆಜೆಂಡ್ಸ್ ಕ್ರಿಕೆಟ್ನಲ್ಲಿ ಐದು ಟೀಮ್ಗಳು ಭಾಗವಹಿಸಿತ್ತು. ಇದು 35+, ಸುಮಾರು 65 ವರ್ಷದ ತನಕ ಎಲ್ಲರೂ ನಮ್ಮ ಊರಿನ ಮಾಜಿ ಆಟಗಾರರು ಹಾಗೂ ಹಾಲಿ ಆಟಗಾರರು ಎಲ್ಲರೂ ಸೇರಿ ನಡೆಸಿದಂಥ ಟೀಮು. ಐದು ತಂಡಗಳಿದ್ವು. ಐದು ತಂಡದಲ್ಲಿ ನಾವು ಭಜರಂಗಿ PRK boys ಅಂದ್ಬಿಟ್ಟು ನಮ್ಮ ಟೀಮ್ ಹೆಸರು. ನಾವು ಪ್ರಪ್ರಥಮ ಬಹುಮಾನನ ನಾವು ಗೆದ್ದಿದ್ದೀರಿ. ನಮ್ಮ ವಿರುದ್ಧ ಫೈನಲ್ನಲ್ಲಿ ಬೋಫೋರ್ಸ್ ತಂಡದವರಿದ್ದರು. ನಮ್ಮ ಊರಿನ ಲೆಜೆಂಡ್ಸ್ ಅಂದರೆ ಅವರೇ ಅವರೇ ಹೆಚ್ಚು ಹಿರಿಯರಾಗಿದ್ದರು. ಇವತ್ತು ಈ ನಾವು ಗೆಲ್ಲೋದಕ್ಕೆ ಒಂದು ತಂಡದಕ್ಕೆ ಒಂದು ಸ್ಫೂರ್ತಿ ಅಂದರೆ ನಮ್ಮ ಮಾಜಿ ಆಟಗಾರ, ಅಂದರೆ ನಮ್ಮ ಎಲ್ಲ ಶರ್ಟ್ ಮೇಲೆ ಎಲ್ಲ ನಾವು ಹಾಕ್ಕೊಂಡಿದ್ದೀರಿ, ಪ್ರಭಾಕರ್ ಅಂತ. ಅವನ ಆಶೀರ್ವಾದ ಇವತ್ತು ನಮ್ಗೈತೆ. ಆ ಆಶೀರ್ವಾದದಿಂದ ಇವತ್ತು ನಾವು ಗೆದ್ದಿದ್ದೀರಿ. ಅವನು ಎಲ್ಲೋ ಒಂದು ಕಡೆ ನೋಡ್ತಾವನೆ. ನಮ್ಮ ಟೀಮ್ ಇದೇನು, ನಮ್ಮ ವಿಶ್ವ ವಿವೇಕಾನಂದ ಟೀಮು ಮತ್ತು ಬಜರಂಗಿ ಟೀಮ್ ಇತ್ತು. ನಮ್ಮ ಎರಡು ಟೀಮ್ ನಡುವೆನೂ ಅವನು ಆಡಿದ್ದ. ಎಲ್ಲ ಎರಡು ಟೀಮ್ನು ನಾವು ಎರಡು ಟೀಮು ಒಂದೇ ಟೀಮು ಅಂತ ನಾವು ಹಂಚ್ಕೊಂಡು, ಆಟಗಾರರನ್ನ ಹಂಚ್ಕೊಂಡು ಇದೊಂದು ಟೀಮ್ ಮಾಡಿದ್ರಿ ನಾವು. ಇವರು ಸಹ ಉತ್ತಮವಾದಂಥ ನಿರ್ವಹಿಸಿದ್ರು ವಿವೇಕಾನಂದದವರು. ಇದು ಅದೃಷ್ಟ ನಮ್ಮ ಬಾಗಿಲು ತೆರೆದಿತ್ತು. ಅದರಿಂದ ನಮ್ಮ ಟೀಮ್ಗೆ ಭಜರಂಗಿ ಮತ್ತು ಭಜರಂಗಿ PRK ಬಾಯ್ಸ್ಗೆ ಇವತ್ತು ಟ್ರೋಫಿ ಬಂದಿದೆ.
ಎಲ್ಲ ನಮ್ಮ 11 ಜನನು ನಮ್ಮ ಟೀಮಲ್ಲಿ ಒಟ್ಟು 26 ಜನ ನಾವಿದ್ದಿದ್ದು. 26 ಜನದಲ್ಲಿ 17 ಜನನ ಕೊನೆಯದಾಗಿ ಆಯ್ಕೆ ಮಾಡಿದ್ರಿ. ಪ್ರತಿಯೊಬ್ಬರು ಪ್ರತಿಯೊಂದು ಮ್ಯಾಚ್ಗೂ ಎಫೆಕ್ಟ್ ಹಾಕಿದ್ದಾರೆ. ಪ್ರತಿ 11 ಜನದ ಎಫೆಕ್ಟಿಂದ ಮತ್ತು ಒಟ್ಟಾರೆ ಸಪೋರ್ಟ್ ಬೆಟ್ಟಹಲಸೂರಿನ ಕ್ರಿಕೆಟ್ ಪ್ರೇಮಿಗಳ ಸಪೋರ್ಟಿಂದ ಈ ಒಂದು ಫೈನಲ್ ಕಪ್ಪನ್ನು ನಾವು ಗೆದ್ದಿದ್ದೀರಿ. ಅತಿ ಉತ್ಸಾಹ ಆಗ್ತೈತೆ. ಮತ್ತು ಇನ್ನೊಂದು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಪ್ರತಿ ಏಪ್ರಿಲ್ ಎರಡನೇ ವಾರ ಇದೇ ಥರ ಲೆಜೆಂಡ್ಸ್ ಕ್ರಿಕೆಟ್ನ ಮುಂದೆ ನಡೆಸಬೇಕು. ಯಾರೇ ಇರಲಿ, ಯಾರೇ ಬಿಡಲಿ, ಇರೋರು ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಇದ್ರಿಂದ
ಇದು ಬೆಟ್ಟಹಲಸೂರಿನಲ್ಲಿ ಲೆಜೆಂಡ್ರಿ ಕ್ರಿಕೆಟ್ ಅಂತ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ರು. ಬೆಟ್ಟಹಲಸೂರು ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ, ಅಂದರೆ 35 ವರ್ಷದ ಮೇಲ್ಪಟ್ಟಂಥ ಒಂದು ಕ್ರಿಕೆಟ್ ಆಯೋಜನೆ ಮಾಡಿದ್ರಿ. ಅದು ನಮ್ಮೂರಿಂದ ಬಿಟ್ಟೋಗಿ ಬೇರೆ ಕಡೆ ಇದ್ದರೂ ಸಹ ಅವರೆಲ್ಲ ಬಂದು ಇಂದು ನಮ್ಮ ಒಂದು ಕ್ರಿಕೆಟ್ ಆಟಕ್ಕೆ ಒಂದು ಸ್ಫೂರ್ತಿ ಕೊಟ್ಟು ಇವತ್ತೊಂದು ಒಳ್ಳೆ ಆಟ ಆಡಿದ್ದಾರೆ. ಐದು ತಂಡಗಳಿದ್ವು. ಐದು ತಂಡಗಳಲ್ಲಿ ಮೊದಲನೇ ತಂಡ ಭಜರಂಗಿ ಬಾಯ್ಸ್ ಗೆದ್ದಿದೆ, ಎರಡನೇ ತಂಡ ನಮ್ಮ ಬೋಫೋರ್ಸ್ ತಂಡ ಗೆದ್ದಿದೆ, ಮೂರನೇ ತಂಡ BFC ತಂಡ ಗೆದ್ದಿದೆ ಹಾಗೂ ನಾಲ್ಕನೇ ತಂಡ ನಾವು ನಮ್ಮ ವಿವೇಕಾನಂದ ತಂಡ ಗೆದ್ದಿದೆ. ಐದನೇ ತಂಡವಾಗಿ ನಮ್ಮ ಇದು RCB ತಂಡ ಗೆದ್ದಿದೆ. ಇದು ಗೆಲುವು ಎಲ್ಲರದು ಆಗಿದೆ. ಸೋಲು ಗೆಲುವು ಮುಖ್ಯವಲ್ಲ. ಆದರೆ ಇಷ್ಟು ಜನ ಪಾರ್ಟಿಸಿಪೇಟ್ ಮಾಡಿ 60 ವರ್ಷ ವಯಸ್ಸಾಗಿರೋ ಕೆಲವರೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಸಂತೋಷವಾಗಿ
ಅದಕ್ಕೆ ತುಂಬ ಧನ್ಯವಾದಗಳು. ಅವರು ಈ ಕ್ರೀಡಾ ಉತ್ಸಾಹ ಎಂದೂ ಕಳ್ಕೊಂಡಿಲ್ಲ, ಇವತ್ತು ಆಡಿದ್ದಾರೆ. ಅದೇ ರೀತಿ ನಾವು ಅವ್ರಿಗೆ ಸ್ಫೂರ್ತಿಯಾಗಿ ನಿಂತ್ಕೊಂಡು ಅವ್ರ ಥರ ನಾವು ಮುಂದೆ ಆಡ್ತೀರಿ ಅಂತ ತಿಳ್ಕೊಂಡು ನೆಕ್ಸ್ಟ್ ಈ ಕ್ರಿಕೆಟನ್ನು ಮುಂದುವರಿಸ್ತೀರಿ ಅಂತ ಹೇಳ್ತಾ ನಮ್ಮ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ.
ಅಂತ ಎಲ್ಲ ನಮ್ಮ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಒಳಪಟ್ಟಂಥ ಎಲ್ಲ ಹಿರಿಯರಿಂದ ಹಿಡಿದು ಒಂದು 50 ವರ್ಷ, 35 ವರ್ಷದ ಮೇಲ್ಪಟ್ಟ ಎಲ್ಲ ಯುವಕರು, ಎಲ್ಲ ಒಂದು ವಯಸ್ಸಾದಂಥವರು ಐದು ಬ್ಯಾಚ್ಗಳಾಗಿ ಮಾಡಿ, ಐದು ಒಂದು ಟೀಮ್ಗಳನ್ನು ಮಾಡಿ, ಈಗ ಇವತ್ತು ಒಂದು ತಿಂಗಳ ಕಾಲ ಸತತವಾಗಿ ಅವರ ಒಂದು ಅಭ್ಯಾಸ ಮಾಡಿ, ಎಲ್ಲ ಸ್ನೇಹಿತರ ಒಂದು ಎಲ್ಲರ ಒಂದು ಸ್ನೇಹಿತರು ಒಂದು ಗುಂಪಾಗಿರಲಿ ಅಂತ ಈ ಕ್ರಿಕೆಟನ್ನು ಆಡಿದ್ದಾರೆ. ಇವತ್ತು ಬೆಟ್ಟಹಲಸೂರಿನ ಯಾವುದಪ್ಪ ಗೆದ್ದಿದ್ದು? ಭಜರಂಗಿ. ಭಜರಂಗಿ ಮೊದಲನೇದಾಗಿ ಗೆದ್ದಿದೆ. ಆಮೇಲೆ ಭೂಪಾಸ್ ಬಂದು ಎರಡನೇದಾಗಿ ಗೆದ್ದಿದೆ. ಮೂರನೇದಾಗಿ ಯಾವುದಪ್ಪ ಇನ್ನೊಂದು ಟೀಮ್ ಅದು? ಐದನೇದು. ಈಗ ಐದು ತಂಡಗಳಲ್ಲಿ ಮೊದಲನೇದಾಗಿ ಭಜರಂಗಿ ಮತ್ತು ಭೂಪಾಸ್.